మాట్లాడకూడదు ఒకరు.
ఇరవై, ఇరవై ఒకటి, ఇరవై రెండు.
ಆನ್ చేసుకున్నావా?
ಎಲ್ಲರಿಗೂ ನಮಸ್ಕಾರ. ಈ ಸಂಜೆಯ ಸಮಯದಲ್ಲಿ ಮುಷ್ಟೂರು ಪಂಚಾಯಿತಿ ಚಿಕ್ಕವರ ಚಿಕ್ಕನಗವಾರ ಗ್ರಾಮದಲ್ಲಿ ನಾವೆಲ್ಲರೂ ಸೇರಿದ್ದೀವಿ. ವಿಚಾರ ಏನು ಅಂದರೆ, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕು ಏನು ಈ ಶ್ರೀರಾಮನ ಮತ್ತು ಗಣೇಶನ ದೇವಸ್ಥಾನ ಸಂಸ್ಕೃಷ್ಟನೆ ಇದೆ. ಆ ಸಂಸ್ಕೃಷ್ಟನಿಗೆ ನನಗೆ ಅಟ್ಲೀಸ್ಟ್ ಹತ್ತು ದಿವಸದಿಂದ ನನಗೆ ಕಾಲ್ ಮಾಡ್ತಾಯಿದ್ರು ಈ ಊರಿನ ಹಿರಿಯರು, ರೆಡ್ಡಣ್ಣ, ಅಮರು, ನಮ್ಮ ಮನೆಯನ್ನ ಹಿರಿಯರೆಲ್ಲರೂ ಕಾಲ್ ಮಾಡಿದರು. ಈ ದೇವಸ್ಥಾನದ ಸಂಸ್ಕೃಷನಿಗೆ ನೀವೇನಾದರೂ ಕೊಡಲೇಬೇಕು, ನಿಮ್ಮ ಸಹಾಯ ಆ ದೇವರ ಸೇವೆ ಆಗಲಿ ಇರಲೇಬೇಕು ಅಂತ ಹೇಳಿದರು. ನಾನು ನಮ್ಮ ಪಂಚಾಯತಿ ನಾಯಕರೆಲ್ಲ ಎಲ್ಲರ ಜೊತೆ ಮಾತಾಡಿದೆ. ಅವರು ನನ್ನ ಜೊತೆ ಬಂದು ಸಹಕರಿಸಿದ್ದಾರೆ. ಈಗೆಲ್ಲರೂ ಬಂದು ನೆರೆದಿದ್ದೀವಿ. ನನ್ನ ಪರವಾಗಿ ಆವತ್ತಿನ ದಿನ ನಿಮ್ಮ ಊರಿನ ಯಾರೋ ಒಬ್ಬರು ಲೈಟಿಂಗ್ ಏನೋ ಒಪ್ಕೊಂಡಿದ್ರಂತೆ, ಅದು ಕ್ಯಾನ್ಸಲ್ ಆಗಿದೆ ಅಂತ ನನಗೆ ಗೊತ್ತಾಯಿತು. ಇವಾಗ ನೀವು ಅದೇ ಲೈಟಿಂಗ್ನ ನಮಗೆ ಅಳವಡಿಸ್ಕೊಡಿ ಅಂತ ಕೇಳಿದರು. ಅದೇ ಪ್ರಕಾರವಾಗಿ ನಾನು ನಿಮ್ಮೂರಿಗೆ ಆವತ್ತಿನ ದಿನ ಲೈಟಿಂಗ್ ಅರೇಂಜ್ಮೆಂಟ್ ಏನಿದೆಯೋ ಅದನ್ನು ಸಂಪೂರ್ಣವಾಗಿ ಮೂರು ದಿವಸನೂ ನಾನು ಅದನ್ನು ಸಂಪೂರ್ಣವಾಗಿ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಈ ಸಂಜೆಯ ಸಮಯದಲ್ಲಿ ನಿಮ್ಮೂರಿನ ಎಲ್ಲರಿಗೂ ನಾನು ಮಾತು ಕೊಡ್ತಾಯಿದ್ದೀನಿ.
ಮೂರು ದಿವಸ
ಅದೇ ಥರ ಜನವರಿ ಇಪ್ಪತ್ತೆರಡರ ನಂತರ ನಮ್ಮ ಭಾರತ ದೇಶದಲ್ಲಿ ಪ್ರತಿಯೊಂದು ಹಿಂದೂ ಬಾಯಲ್ಲಿ ಶ್ರೀರಾಮ ಶ್ರೀರಾಮ ಧ್ವನಿ ಕೂಡಿ ಬರ್ತಾಯಿತ್ತು. ಈಗ ಟ್ರೆಂಡಾಗಿ ನಮ್ಮ ದೇವರು ನಮ್ಮ ಭಾರತದಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಹೆಸರು ಯಾವ ಥರ ಆಗ್ತಾ ಇದೆಯೋ ಅದೇ ಥರ ಹಳ್ಳಿಗಳಲ್ಲೂ ಶ್ರೀರಾಮನ ಒಂದು ದೇವಸ್ಥಾನಗಳು ನಿರ್ಮಾಣ ಆಗಬೇಕು. ಎಲ್ಲೇ ನಿರ್ಮಾಣ ಆಗಲಿ ಅದಕ್ಕೂ ಸಹ ನಮ್ಮ ಸಹಾಯ ಹಸ್ತ ಇರುತ್ತೆ ಅಂತ ಹೇಳ್ತಾ ಈ ನಾಲ್ಕು ಮಾತುಗಳನ್ನು ನನಗೆ ಈ ಅವಕಾಶವನ್ನು ಮಾಡಿಕೊಟ್ಟ ಈ ಗ್ರಾಮಸ್ಥರಿಗೂ ನಮ್ಮ ಪಂಚಾಯಿತಿ ನಾಯಕರೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಅದೇ ರೀತಿ ನಮ್ಮ ಬಾಬಣ್ಣವ್ರು ನಾಲ್ಕು ಮಾತಾಡ್ ಮಾತಾಡ್
ಓಕೆ,
ಬೇಡ ಬೇಡ ಬೇಡ,
ಮಾತಾಡು ಮಾತಾಡು ಮಾತಾಡು, ಪರವಾಗಿಲ್ಲ.
మాట్లాడు బాబు, నువ్వు మాట్లాడు బాబు.
ಇವ್ರನ್ನ ಎಲ್ಲ ಗ್ರಾಮಸ್ಥರು ಹಾಗೆ ಮುಷ್ಟೂರು ಪಂಚಾಯಿತಿಯ ಎಲ್ಲ ನಾಯಕರು ಎಲ್ಲರೂ ಒಂದು ಸೇರಿದ್ದೀರಿ. ಈ ಇವತ್ತಿನ ದಿವಸ ವಿಶೇಷ ಏನಪ್ಪ ಅಂತಂದರೆ, ಚಿಕ್ಕನಗವಾರದಲ್ಲಿ ಶ್ರೀರಾಮನ ಮತ್ತು ವಿನಾಯಕ ಶ್ರೀ ಗಣೇಶನ ಪ್ರತಿಷ್ಠಾಪನೆ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಹಮ್ಮಿಕೊಂಡಿದ್ದಾರೆ ಎಲ್ಲರೂ ಸೇರಿ. ನಮಗೆಲ್ರಿಗೂ ನಾವು ದೂರ ಇದ್ದರು ಇನ್ನೊಂದಿದ್ರು ದೇವರು ನಮಗೆಲ್ಲರೂ ಒಂದೇ. ಎಲ್ಲಿ ದೇವರಿದ್ದರೂ ಕೂಡ ಚಿಕ್ಕನಗವಾರ ದೊಡ್ಡ ನಗವಾರ ಅಂತೇನಿಲ್ಲ. ಹಂಗಾಗಿ ನಮ್ಮ ನಾಯಕರುಗಳೆಲ್ಲ ಕೆ ಪಿ ಟ್ರಾವೆಲ್ಸ್ ಮಾಲೀಕರಾದಂಥ ಪ್ರಭಾಕರ್ ಅವರು
ಹ್ಞೂ.
ಪ್ರಭಾಕರ್ ಅವರು ಮತ್ತು ನಮ್ಮ ನಾಯಕರು, ಪಂಚಾಯಿತಿಯ ನಾಯಕರು, ಎಲ್ಲ ಹೆಸರು ಹೇಳೋಕ್ಕಾಗಲ್ಲ, ಎಲ್ಲರೂ ಬಂದು ನೆರೆದು ಈ ಒಂದು ಕಾರ್ಯಕ್ರಮವನ್ನು, ನಿಮ್ಮ ಊರಿನ ಕಾರ್ಯಕ್ರಮನ ಯಶಸ್ವಿಗೊಳಿಸಲು ತಾವೆಲ್ಲರೂ ಸಹಾಯ ಇದ್ದೀರಿ ಅಂತ ಹೇಳ್ಬಿಟ್ಟು ಬಂದಾಗ ಎಲ್ಲರೂ ಇವತ್ತು ನಿಮ್ಮ ಊರಿನಲ್ಲಿ ಬಂದು ಮಾತು ಕೊಡ್ತಿದ್ದೀರಿ. ಎಲ್ಲರೂ ನಾವೆಲ್ಲರೂ ಸೇರಿಸಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ತೀವಿ ಅಂತ ಹಾಗೆ ಈ ಎರಡು ಮಾತು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ರಿಗೂ ವಂದಿಸ್ತಾ ಇದ್ದೀನಿ.
ಈ ಊರಿನ ಒಳ್ಳೆ ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ ಕೈ ಜೋಡಿಸ್ತೀನಿ ಅಂತ ಬಂದಿರುವ ನಮ್ಮ ಕೆ ಪಿ ಟ್ರಾವೆಲ್ ಮಾಲೀಕರಾದಂಥ ನಮ್ಮ ತಮ್ಮನಾದಂಥ ಪ್ರಭಾಕರ್ ಅವ್ರಿಗೆ ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳನ್ನ ಅರ್ಪಿಸೋಣ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಈ ಮುಷ್ಟೂರು ಗ್ರಾಮ ಪಂಚಾಯಿತಿ ಎಲ್ಲ ನಾಯಕರು ಬಂದಿದ್ದಾರೆ. ಎಲ್ರಿಗೂ ನಮ್ಮ ಮಾರ್ಕೊಂಡಿರ್ಬೋದು, ನಮ್ಮ ಸೀನಣ್ಣ ಇರ್ಬೋದು, ನಮ್ಮ ರೆಡ್ಡಣ್ಣ ಇರ್ಬೋದು, ನಮ್ಮ ಮಣೆಣ್ಣ ಇರ್ಬೋದು, ನಮ್ಮ ಪ್ರಭಾಕರ್ ಇರ್ಬೋದು, ನಮ್ಮ ಬಾಬಣ್ಣ ಇರ್ಬೋದು, ನಮ್ಮ ಮಂಜಣ್ಣ ಇರ್ಬೋದು, ನಮ್ಮ ಸೋಮಣ್ಣ ಇರ್ಬೋದು. ಅದೇ ರೀತಿ ಈ ಊರಿನ ಗ್ರಾಮಸ್ಥರೆಲ್ಲ ಇದ್ದೀರಾ. ನಿಮ್ ಮೊಟ್ಟ ಮೊದಲನೇದಾಗಿ ನಿಮ್ಮೂರಲ್ಲಿ ಒಳ್ಳೆ ಕಾರ್ಯಕ್ರಮ ಮಾಡಿದ್ದೀರಾ. ನಿಮ್ಮೂರು ಜನಕ್ಕೂ ಅಭಿನಂದನೆಗಳನ್ನ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಿಮಗೆಲ್ಲ ದೇವರು ಒಳ್ಳೇದು ಮಾಡಲಿ ಅಂತ ಆ ರಾಮ್ ರಾಮುಲು ವಿನಾಯಕರು ಆ ಸ್ವಾಮಿ ಒಳ್ಳೇದು ಮಾಡಲಿ ಅಂತ. ಅದೇ ರೀತಿ ಇನ್ನು ನಮ್ಮ ಪ್ರಭಾಕರ್ ಅವರು ಇನ್ನೂ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ಮಾಡಲಿ, ದೇವರು ಅವ್ರಿಗೆ ಅಷ್ಟೇ ಐಶ್ವರ್ಯ ಕೊಟ್ಟು, ಅದೇ ರೀತಿ ಆರೋಗ್ಯ ಕೊಟ್ಟು, ಎಲ್ಲ ಕೊಟ್ಟು ಇಂಥ ಒಳ್ಳೆ ಕಾರ್ಯಕ್ರಮಗಳಿಗೆ ಮಾಡ್ಕೊಂಡು ಹೋಗ್ಲಿ ಅಂತ. ಅದೇ ರೀತಿ ಅಲ್ಲ, ಈ ಚಿಕ್ಕನಾಗವಾರದಲ್ಲೇ ಅಲ್ಲ, ನಮ್ಮೂರಲ್ಲಿ ಚೌಡೇಶ್ವರಮ್ಮ ದೇವಸ್ಥಾನ ಮಾಡ್ತಾಯಿದ್ವು. ಅಲ್ಲಿ ಬಂದು ನಮ್ಮೂರಿಗೂ ಬೇಕಾದಷ್ಟು ನಮ್ಮ ಅನಿಸಿಕೆಗಿಂತ ಮೊದಲು ಮಿಂಚುವಾಗಿ ಕೊಟ್ಟು, ಅದೇ ರೀತಿ ಬಂಗೋದಲ್ಲಿ ಕೊಟ್ಟು, ಅದೇ ರೀತಿ ಏನು ಎಲ್ಲೆಲ್ಲಿ ಒಳ್ಳೆ ಕಾರ್ಯಕ್ರಮಗಳು ಆಗ್ತಾ ಇದ್ದಾವೋ ಅಲ್ಲೆಲ್ಲ ಹೋಗಿ ಮುಷ್ಟೂರ್ದು ಆ ಗಂಗಮ್ಮನ ದೇವಸ್ಥಾನಕ್ಕೆ ಹೂವಿನ ಅಲಂಕಾರ ಮಾಡಿಸಿ ಇದೆಲ್ಲ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ.
ಮುಷ್ಟೂರಲ್ಲಿ ಮುಷ್ಟೂರ್ದು
ಆ ಒಳ್ಳೆ ಕೆಲಸಗಳು ಮಾಡೋವ್ರಿಗೆ ಆ ಬ ಆ ಗಂಗಮ್ಮದಲ್ಲಿ ಈ ರಾಮಸ್ವಾಮಿ, ಆ ಗಣೇ ವಿನಾಯಕ ಸ್ವಾಮಿ ಎಲ್ಲ ನಿಮ್ಮ ಆಸ್ ಮೇಲ್ ಮೇ ಇನ್ನಿದಕ್ಕಿಂತ ಮೇಲಾಗಿ ನಿಮ್ಮ ಆಶೀರ್ವಾದ ಅವ್ರ ಮೇಲೆ ಇರಲಿ, ಆ ದೇವರ ಆಶೀರ್ವಾದ ಇರಲಿ. ಒಳ್ಳೆ ಕೆಲಸಗಳು ಮಾಡೋಕ್ಕೆ ಇನ್ನ ಕೈ ತುಂಬ ದುಡ್ಡು ಕೊಳ್ಳಿ, ಆರೋಗ್ಯ ಕೊಳ್ಳಿ, ಐಶ್ವರ್ಯ ಕೊಳ್ಳಿ, ಇನ್ನೂ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ನಡೆಸ್ಕೊಂಡು ಹೋಗ್ಲಿ ಅಂತ ನಾನು ಹಾರೈಸ್ತಾ ಈ ನಾಲ್ಕು ಮಾತುಗಳನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಈ ನಿಮ್ಮೂರಿನ ಜನಕ್ಕೆಲ್ರಿಗೂ ಒಂದು ಸ್ಥಾನ ನನ್ನ ಮಾತು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ.
ಮರ್ಕೊಂಡ ರಾ ರಾ ರಾ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.